ಹಾಂ, ಇದು ನೋಡ್ರಿ ಇಲ್ಲಿ ನರಗುಂದ ಟೌನ್ ಒಳಗೆ ಸರ್ ಇದು. ಇದಕ್ಕೆ ಆಯನ್ ಮಿಲ್ ರೋಡ್, ಇದು ಆಯನ್ ಮಿಲ್ ರೋಡ ಇದೆ. ಹಾಂ, ವಿನಾಯಕ ನಗರ ಹತ್ರ ಒಂದು ಹಾಂ, ಕೊರಿಯರ್ ಪ್ಲಾಟ್ ಒಳಗೆ ಇಲ್ಲಿ ನಮ್ಮ ಬಸು ಪಾಟೀಲ್ ಸರ್ ಅವ್ರ ಮನೆ ಮುಂದೆ ಒಂದು ಹಾವು ಬಂದತ್ತ ಅಂತ ಹೇಳಿದ್ರೆ, ಈ ನಮ್ಮ ನಾಗರಾಜಣ್ಣ ಅವರು ಫೋನ್ ಹಚ್ಚಿದ್ರೆ, ಸರ್ ಇವ್ರು TVS showroom ಐತೆ, ಇವ್ರು ಶೋರೂಮ್ದಾಗ ಒಮ್ಮೆ ಹಿಡ್ದಿದ್ರಿ ನಾನು.
ಕೊರಿಯರ್ ಪ್ಲಾಟ್. ಹೌದು, ಹಿಡಿದಿರಿ, ಎರಡು ಸಲ ಹಿಡಿದ್ರಿ.
ಹಾಂ, ಎರಡು ಸತಿ ಒಂದು ರೆಸ್ಕ್ಯೂ ಮಾಡಿದ್ವಿ. ಅದಕ್ಕೆ ಇಲ್ಲಿ ನೋಡ್ಯಾರಂತ ಎಲ್ಲೈತೆ ಅಂತ ನೋಡೋಣ ಸರ್. ಎಲ್ಲೈತೆ ಬರ್ರಿ ಸರ್ ನೋಡೋಣ. ನೀರು ದೂರ ಬಗ್ಗೆ ಸರ್ ನೋಡೋಣ ಅಂತ. ಅದು ಅಲ್ಲಿ ಅದು ಯಾವ್ದು ನಿಮ್ಮ ನಾಯಿ ಗುರ್ತ ಹಿಡ್ದು ಇದು ಮಾಡಿದ್ದಾನೆ ಸರ್ ಅದು?
ಸೌಂಡ್ ಮಾಡ್ತೈತಿ. ಹಾಂ, ನಾಯಿ ಗುರ್ತಿಡ
ಹಾಂ ಹಾಂ, ಯಾಕಂದ್ರೆ ಯಾವಾಗಲೂ ನಾಯಿ ಇರ್ಬೇಕನು.
ಒಳಗೆ ಬಂದಿತ್ರಿ ಅದು.
ಹಾಂ ಸರ್.
ನಾ ಹಿಡ್ಯಾಕ ಹೋದ್ನಿ ಅದನ್ನ.
ಹಾಂ, ಅದು ಹಾವನ?
ಹಾಂ, ಹೋತದ ಜಿಗದು ಅಲ್ಲಿಂದ.
ಹ್ಞೂ ರೀ. ಎಲ್ಲಿದ್ರಿ ಅದು ಹಾವು?
ಅದೇ ಇಲ್ಲಿ ಗೇಟ್ನಾಗ ಇತ್ರಿ ಅದ.
ಹಾಂ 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 ಸರ್, ಹಾಂ ಸರ್.
ನಾ ಬರೋಕ್ ಬೈಕ್ ತರ್ಬಿಸಿದ ಒಳಗೆ ಬಂತದ ಇಲ್ಲಿ. ನಾಯಿ ಒದರಾಕತ್ತ, ನಾ ಗೇಟ್ ತೆಗೆದವನ ಅದ್ರ ಹಿಂದೆ ಬಂದೆ.
ಹಾಂ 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 ಸರ್.
ಬಂದು ಅದನ್ನ ಹಿಡ್ಯಾಕ ಪ್ರಯತ್ನ ಮಾಡೀನಿ, ಅದು ಇಲ್ಲಿ ಬಿದಿರ್ಲ ಹಿಡ್ಯಾಕ ಹೋದ್ನಿ, ಅದು ಇಲ್ಲಿ ಒಳಗೆ ಹೋಗೈತಿ.
ಹೌದ್ರಾ? ಹಾಂ ಹಾಂ.
ಇಲ್ಲಿ ಕುಂತತ್ ನೋಡ್ರಿ ಕಾಂತ.
ಎಲ್ಲಿ ಕಾಣ್ತತ್ರಿ ಅದು?
ಹಾಂ, ಪೂರಾ ದಂಡಿಗೆ ಪಟ್ಟಿ ಪಟ್ಟಿ ಕಾಣ್ತದ ನೋಡ್ರಿ.
ಹೋ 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 ಸರ, ಇದು ಮೋಸ್ಟ್ ಡೇಂಜರ್ ಸರ್ ಅದು. ನೀವು ಹಿಡಿಬಾರ್ದು ಇದನ್ನು.
ಹ್ಞೂ
ಯಾಕೆ ಗೊತ್ತೇನು ಸರ್ ಅದು? ಇದು ರಸಲ್ಸ್ ವೈಪರ್ ಸರ್ ಇದು. ಹಾಂ, ಇದಕ್ಕೆ ಏನಂತ ಗೊತ್ತ? ಇದಕ್ಕೆ ದಾಸರಾವ್ ಅಂತಾರೆ ಸರ್ ಇದಕ್ಕೆ.
ಹಾಂ ಹಾಂ ಹಾಂ
ಹಾಂ, ಇದಕ್ಕೆ ಕೊಳಕ್ ಮಂಡಲ ಹಾವು ಅಂತಾರೆ ಸರ್.
ಹಾಂ ಹಾಂ ಹಾಂ.
ಹಾಂ, ಯಾಕಂತಂದ್ರೆ ನೀವು ಏನಂತ ಹಿಡ್ಯಾಕೆ ಹೋಗಿದ್ರಿ? ನೀವು ಹೆಬ್ಬಾವು ಅಂತೇಳಿ ಹಿಡ್ಯಾಕೆ ಹೋಗಿರಿ ಸರ್.
ಈಗ ಒಂದು ಇಂಥದ್ದು ಬಡ್ದೆ ನಾನು.
ಅಲ್ಲ ಸರ್, ಹೆಬ್ಬಾವು ಇದು ಮೋಸ್ಟ್ ಡೇಂಜರ್ ಸರ್. ಇದು 4 ಫೂಟ್ ಜಂಪ್ ಮಾಡಿ ಕಡಿತೈತಿ ಸರ್. ನೀವು ಕೈ ಹಾಕಿರಲ್ಲ ಅದು, ನೀವು ಕೈ ಹಾಕಿದ್ರೆ ಹೊಡೆದ ಬಿಡ್ತಿತ್ತು ಅದು.
ಹಾಂ ಹಾಂ ಹಾಂ
ಅದು ಅದ್ರಾಗ ಕಸು ಮಾಡಿ ಅದ್ರಾಗ ಹೋಗೈತೆ ಅಂತೇಳಿ ಅದು ಉಳ್ಕೊಂಡ ಸರ್.
ಹಾಂ
4 ಫೂಟ್ ಜಂಪ್ ಮಾಡಿ ಕಡಿತೈತಿ ಸರ್.
ಹಾಂ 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 ಹ್ಞೂ.
ಮೋಸ್ಟ್ ಡೇಂಜರ್ ಸರ್ ಇದು ಹಾವು. ಇದು ಯಾಕಂತಂದ್ರೆ ಅದೇ ಈಗ ಇಲ್ಲಿ ಬಂದಂತಂದ್ರೆ ಅದು ಚಳಿಗೆ ಇಲ್ಲಿ ಈ ಕ್ಲೈಮೇಟಿಗೆ ಭಾಳ ರೀ ಇದು ಈ ಹಾವು.
ಹಾಂ, ಇದೇ ಕ್ಲೈಮೇಟ್ನಾಗ ಹೊಡೆದಿದ್ ನಾನು 3 ವರ್ಷ.
ಹಾಂ, ಇದು ಕೊಳಕು ಮಂಡಲ ಹಾವನು ಅಂತಾರೆ, ಕರಡಿ ಹಾವು ಅಂತಾರೆ ಸರ.
ಹಾಂ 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 ಹಾಂ
ಇದಕ್ಕೆ ಇಂಗ್ಲೀಷ್ನ್ಯಾಗ ರಸಲ್ಸ್ ವೈಫರ್ ಅಂತಾರೆ ಸರ್.
ಹಾಂ ಹಾಂ ಹಾಂ
ಹಾಂ, ಇದು ಮೊನ್ನೆನೂ ಒಮ್ಮೆ ಹಿಡ್ದಿದ್ದೆ.
ಹಾಂ
ಇವು ನೋಡೋಣ ಸರ್, ಅಂತ ತೆಗೆದು ಇದ್ರಾಗ ಹಿಡಿತೀನಿ. ಅದು ಒಂದು ಸ್ಟಿಕ್ ಐತೆ ಸರ, ತೊಗೊತೇನೆ. ಒಂದೇ ಸೆಕೆಂಡ್ ಬನ್ನಿ
ಏನು ಸೌಂಡ್ ಮಾಡ್ತ?
ನೋಡಿ ಸರ್, ಒಂದೇ ಸೆಕೆಂಡ್. ಈ ಸೈಡ್ ಬರ್ತತ್ತೋ ಏನು ಈ ಸೈಡ್ ಹೋಗತ್ತೋ, ಇಲ್ಲಿ ಜಾಗ ಇಲ್ಲ ಅಲ್ರಿ ಅದಕ್ಕೆ ಎಲ್ಲಿ ಹೋಗಕ್ಕೆ?
ಇಲ್ಲೇ ಬರ್ತೈತ್ರಿ ಈಗ, ಇದೇ ಸಂಧ್ಯಾಗ ಬರ್ತೈತಿ.
ಹಾಂ ಹಾಂ, ಒಂದೇ ಸೆಕೆಂಡ್ ರೀ, ಅಲ್ಲೇ ಬರಲಿ. ಒಂದು ಈಟ್ ಇದು ಕಂಟಿನ್ಯೂ ಮಾಡ್ತೀರೇನು ಸರ್?
ಇದನ್ರಿ.
ಇದನ್ನು ಒಂದು ಈಟ್ ಕಂಟಿನ್ಯೂ ಮಾಡಿರಿ. ನನಗೆ ಅದು ಬ್ಯಾಟ್ರಿ ಕೊಡಿರಿ.
ಹಾಂ, ತೆಗೀರಿ.
ಒಂದು ಹಾವಿನಿಂದ ಒಂದ್ರೆ ಹಾವು ಇರ್ತಾವೆ ಸರ್ ಅದು. ಯಾಕಂದ್ರೆ ಮೋಸ್ಟ್ ಡೇಂಜರ್ ಹಾವು ಅವು.
ಹ್ಞೂ ಹ್ಞೂ ಹ್ಞೂ
ಇದ್ರಾಗಿಂದನೇ ಹಿಡ್ಬಿಡ್ತಾರೆ ಸ್ಟಿಕ್ ರೀ. ಯಾಕಂದ್ರೆ ಈ ಸ್ಟಿಕ್ನಾಗಿಂದ ತೊಗೊಂಡು ಆಮೇಲೆ ತಗೊಂಡು ತೊಗೊಂಬರ್ತೇನೆ. ಸರಿ ಸರ್,
ಹ್ಞೂ
ಸರಿ, ಒಂದು ಈಟ ನೋಡಿಲ್ಲ.
ಹ್ಞೂ ಹ್ಞೂ.
ಹ್ಞೂ.
ನೋಡಿ ಬರ್ರಿ ಬಾಣ.
ಅಡ್ಡ ಮಾಡಿಬಿಡ್ರಿ ಸರ್, ಅಡ್ಡ ಮಾಡಿ ಉದ್ದು ಮಾಡಿಬಿಡ್ರಿ.
ಹಾಂ,
ಅಂದ್ರೆ ನನಗೆ ಯೂಟ್ಯೂಬ್ಗೆ ಹಾಕಕ್ಕೆ ನಾನು ಒಂದು ಯೂಟ್ಯೂಬ್ ಚಾನಲ್ ಇದೆ ಸರ್.
ಅಲ್ಲ, ಹಿಂಗೆ ಮಾಡ್ರಿ ಏನು ಉದ್ದ ಮಾಡಲಿ ಇದನ್ನು?
ಹಿಂಗೆ ಹಿಂಗೆ ಕರೆಕ್ಟ್ ಐತ್ರಿ, ಅಡ್ಡ ಮಾಡಿರಿ, ಅಡ್ಡ ಮಾಡಿರಿ.
ಹಾಂ, ಅದನ್ನೇ ಮಾಡತ್ತೆ.
ಒಂದೇ ಸೆಕೆಂಡ್ ರೀ. ಈ ಬ್ಯಾಟ್ರಿ ಐತೆ, ಈಚೆ ಕಡೆ ಇರ್ತೇನೆ.
ಹಾಂ,
ಭಾಳ ಡೇಂಜರ್ ಹಾವು ರೀ.
ನೋಡಿ ಒಳ್ರಿ ನಿಮ್ ಯೂಟ್ಯೂಬ್ ಚಾನಲ್ ನಾವು.
ಹೌದು ಅಂದ್ರೆ ಯಾಕಲ್ಲ. ಹಾಂ ಹ್ಞೂ,
ಹಾ, ನೋಡೇನ್ರಿ. ಎಲ್ಲೇ ಹೊಲ್ದಾಗ ಎರಡ್ ಮೂರ್ ಹಿಡ್ದಿದ್ ನೋಡೇನ್ರಿ.
ಹೌದು ಹೌದು
ನಮ್ಮ ಶೋರೂಮ್ನಾಗ ಎರಡು ಹಿಡ್ದಾರ ಅವ್ರು.
ಹೌದು.
ಹಾ, ಅದೇ ಬಾಕ್ಸ್ನಾಗ ಹಾಕಿದ್ರಲ್ಲ.
ಹ್ಞೂ,
ಭಾಳ ಡೇಂಜರ್. ಸ್ವಲ್ಪ ಕುಂತ್ರೆ
ಅದನ್ಯಾಕೆ ಬಿಟ್ರಿ?
ಎರಡು ಅಂದ್ರೆ ಇದು ಕೈಗೆ ಹಾಕೊಳಕತ್ತೈತೆ ಸರ್. ಅಂದ್ರೆ ಸೆಕೆಂಡ್ ಅಂದ್ರೆ ದೂರಿಂದ ಹಿಡಿಬೇಕ್ರಿ.
ಹಾ, ಇಲ್ಲಡಮ್ಮ, ಹೋಗೈತಳ ಅದ.
ಆ ಡಬ್ಬಿ ಒಂದು ಈಟ್ ಓಪನ್ ಮಾಡಿಬಿಡ್ರಿ ಸರ.
ಹಾಂ, ಮಾಡ್ತೇನೆ ರೀ.
ಒಂದು ಸೆಕೆಂಡ್ ಅದ್ರಾಗ ಹಾಕಿ ಸರ.
ಹಾಂ
ಇದು ಡೇಂಜರ್ ಹಾವು ಸರ. ಸರ್ ಹಿಡ್ಯಾಕ ಹೋಗಿದ್ರಂತ. ಮೋಸ್ಟ್ ಡೇಂಜರ್ ಸರ್ ಇದು ರಸಲ್ಸ್ ವೈಪರ್. ಇದ್ರೊಳಗೆ ಹಿಮೋಟಾಕ್ಸಿನ್ ಇರ್ತೈತಿ. ಯಾಕಂತಂದ್ರೆ ನಾವು ಏನಾರ ಮಾಡಿದ್ವಿ ಅಂದ್ರೆ ಭಾಳ ಜಮ್ ಮಾಡಿ ಕಡಿತೈತೆ ಸರ್. ಇದು ಭಾಳ ಡೇಂಜರ್ಸ್ ಹಾವು ಇದು.
ಹಾಂ ರೀ.
ಹಾಂ, ಇದು ಹೆಬ್ಬಾವ ಅಂತಲ್ರಿ, ನಿಮ್ಮಲ್ಲಿ ಹೆಬ್ಬಾವನ ಇಲ್ರಿ ಅಕ್ಕಾರ. ಹೌದು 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 ಹೌದು.
ಹ್ಞೂ ಹ್ಞೂ.
ಒಂದು ಈಟ್ ಅಲ್ಲೇ ಮನಗಿಸ್ಬಿಡ್ರಿ ಸರ್. ಈತ ತೊಗೊಂಬರ್ರಿ ಡಬ್ಬಿಯನ್ನು, ಜಡೆ ಬೆಳಗ್ಗೆ ತೊಗೊಂಬರ್ರಿ. ಮನಗಿಸ್ಬಿಡ್ರಿ ಸರ್, ಅವ್ರು ಮನಗಿಸ್ಬಿಡ್ರಿ. ಹಾಂ, ಬಿಡ್ರಿ ಸರ್. ಸರ್ ಹಿಂದೆ ಸರ್ ಬಿಡ್ರಿ.
ಇಲ್ಲಡಮ್ಮ, ಹೋಗೈತ ಹೋಗೈತ ಬೇಟ.
ನಡಿ
ಅಲ್ಲ, ಒಳಗ್ ಹೋಗಾಕ ಹೋಗ್ಬೇಡ.
ಒಳಗೆ.
ಒಳಗ್ ಹೋಗ.
ಹ್ಞೂ ಸರ್, ಹೋಗ್ರಿ. ಬೂಚಲ್ಲಿ ಕೊಟ್ಬಿಡ್ರಿ ಸರ್, ನನ್ನ ಕಡೆ ಕೊಟ್ಬಿಡ್ರಿ.
ಹಾ ಹಾ, ಹೋತ್ ಹೋತ ಹೋತ ಸರ್, ಹೋತ ಹೋತ್ ಹೋತ್.
ಇಲ್ಲಿ ನಮ್ಮ ಸರ್ ಅವರು ನನಗೆ ತುಂಬ ಹೆಲ್ಪ್ ಮಾಡಿದ್ರು. ಯಾಕಂತಂದ್ರೆ ಅವರು ನನ್ನ ವಿಡಿಯೋ ವಿಡಿಯೋ ಮಾಡಿದ್ರೆ ಸರ್. ಇದನ್ನು ಸ್ನೇಕ್ ರೆಸ್ಕ್ಯೂ ಮಾಡೋದು ಯಾವಾಗಲೂ ಇದನ್ನು ಸರ ನಮ್ಗೆ ಹಾವು ಗೊತ್ತಿಲ್ಲ ಅಂದ್ರೆ ಅದನ್ನು ಟಚ್ ಮಾಡಬಾರ್ದು. ಯಾವುದಾದ್ರು ಕಡಿದ ನೇಚರ್ ಸರ್ ಅದು.
ಅದ ರೀ.
ನಮಗೇನಾರು ಕಡಿತಂದ್ರೆ ಅದು ಏನಾಕತಿ ನಮ್ಮ ಬಾಡಿಗೆ ಅನ್ನೋದು ಗೊತ್ತಾಗಲ್ಲ. ಇದಂತ್ರಿ ಸರ್ ಮೋಸ್ಟ್ ಡೇಂಜರ್ ಸರ್ ಇದು. ಇಲ್ಲಿ ಯಾವುದು ನಮ್ದು ಹೆಬ್ಬಾವು ಅಂತ ಇಲ್ಲೇ ಇಲ್ಲ ಸರ್, ನಮ್ಮ ಸೈಡ್ ಬರೋದೇ ಇಲ್ಲ.
ನಮ್ಮ ಏರಿಯಾದಾಗ ಇಲ್ಲ ಇಲ್ಲ.
ಇಲ್ಲೇ ಇಲ್ಲ. ಇವ ಭಾರತ ದೇಶದಂತ ಮುಂದೆ ಇದು ಇದ ಒಂದ ಕಾಣೋದ್ರಿ ಅಕ್ಕಾರ. ಇದೊಂದು ನಾಗರವ್ರು ಸರ್. ಇವೆರಡೂ ಎಲ್ಲ ಕಡೆ ಕಾಣ್ತೈತೆ ಸರ್.
ನಾನು ಕ್ಯಾರಿ ಅವು ನಾಗರ ಅವು ದೊಡ್ಡ ದೊಡ್ಡ ಬಡದ ರೂಢ ಐತ್ರಿ ನನಗೆ.
ಹಾಂ.
ಈಗ ಒಂದು 10 ವರ್ಷ ಆತು ಬಡಿದು ಬಿಟ್ಟಿದ್ದೆ.
ಏ ಒಳ್ಳೇದು ಸರ್ ಅದು, ಒಳ್ಳೇದು ಒಳ್ಳೇದು ಒಳ್ಳೇದು. ಯಾಕಂದ್ರೆ ನೀವು ಇವು ಎಲ್ಲ ವಿಸ್ಕಾರಿ ಹಾವುಗಳನ್ನ ನಾವು ಎಷ್ಟು ಉಳ್ಸ್ಕೊಂತ ಹೋಗ್ತೀವಿ ಹಾವುಗಳನ್ನ, ಅಷ್ಟು ನಮ್ಮ ಪರಿಸರ ಒಳ್ಳೇದು ಸಿಗ್ತೈತೆ ರೀ ಅಕ್ಕಾರ.
ಹೌದು, ಬಡಿಬಾರ್ದು ಹಿಂಗೆ.
ಈಗ ನಾವು ನೋಡಿರಿ, ನಮ್ಮ ನರಗುಂದ ತಾಲೂಕು ಒಳಗೆ ಅಂದ್ರೆ ಅಗದಿ ಪರಿಸರ ಚಲೋ ಐತೆ ಸರ್.
ಹೌದು.
ವಿಶೇಷವಾಗಿ ಅಂದ್ರೆ ನರಗುಂದ ತಾಲೂಕು ಸರ್.
ಹೌದು ಹೌದು.
ಯಾಕಂದ್ರೆ ಬಯಲು ಸೀಮೆ ಆಕತ್ತಲ್ಲ ರೀ ಇಲ್ಲಿ. ಇಲ್ಲಿ ಹಾವುಗಳು ಹೆಚ್ಚದವ್ರಿ ನಮ್ಮ ಸುತ್ತಮುತ್ತಲ.
ಹ್ಞೂ ಹ್ಞೂ. ಹ್ಞೂ ಹ್ಞೂ.
ಹೀಗಾಗಿ ಕೊರೋನಾ ಅಂತ ಕೊರೋನಾ ಟೈಮ್ದಾಗೂ ಸರ ಇಲ್ಲಿ ನಮ್ಗೆ ಏನೋ ಬೆಳೆ ಎಣಿಕೆ ಅಷ್ಟು ಸತ್ತಾರ.
ಹೌದು.
ಅದು ಸತ್ತಿದ್ದು ರೀಸನ್ ಇಲ್ಲ ಇಲ್ಲ ಸರ.
ಹೌದು ಹೌದು.
ಆ ಜಡ್ ಬಂದು ಹೀಗಾಗಿ ಇವು ಇರುಗಳಿಂದನೇ ನಮ್ಗೆ ಪರಿಸರ ಚಂದ ಕೊಡಿದ್ರಿ ಅಕ್ಕಾರ. ಹೀಗಾಗಿ ಅಗದಿ ನಾವು ರಕ್ಷಣೆ ಮಾಡ್ಬೇಕು. ಎಲ್ಲರೂ ರಕ್ಷಣೆ ಮಾಡಕ್ಕೆ ಮುಂದಾಗ್ಯಾರ, ನಾವು ಒಬ್ರು ರೆಸ್ಕ್ಯೂ ಮಾಡಾಕತ್ತೇವೆ ಅಂತೇಳಿ.
ಇಲ್ಲ, ಮಾಡ್ಬೇಕು. ಅದಕ್ಕೆ ಫೋನ್ ಹಚ್ಚಿದ್ದೆ.
ಅದಕ್ಕೆ ತುಂಬ ಧನ್ಯವಾದ ಸರ್. ನಮಸ್ಕಾರ ಸರ್.
ನಮಸ್ಕಾರ.
ಜೈ ಹಿಂದ್, ಜೈ ಕರ್ನಾಟಕ. ಇವ್ರು ನಮ್ಮ ಮಾಜಿ ಅಧ್ಯಕ್ಷರು ಅಕ್ಕಾರ.
ಹಾಂ, ಪುರಸಭೆ.
ಯಾಕಂದ್ರೆ ಪುರಸಭೆ ಅಧ್ಯಕ್ಷರು ಇವರು ನಮ್ದು ಯೂಟ್ಯೂಬ್ ಚಾನಲ್ ನೋಡ್ತೇನೆ ಅಂತಂದು ನನಗೆ ಸಪೋರ್ಟಿಂಗ್ ಮಾಡಿದ್ರೆ ತುಂಬ thanks ರೀ ಅಕ್ಕಾರ. ನಮಸ್ಕಾರ ಸರ. ಜೈ ಹಿಂದ್, ಜೈ ಕರ್ನಾಟಕ.